ಎಸಿಎಫ್, ಆರ್ಎಫ್ಒ ಮತ್ತು ಡಿಆರ್ಎಫ್ಒ ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ಅರಣ್ಯ ವಿದ್ಯಾರ್ಥಿಗಳು ಮತ್ತು ಪದವೀಧರರ ಸಂಘದ ವತಿಯಿಂದ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ವಿದ್ಯಾರ್ಥಿಗಳು, ಕರ್ನಾಟಕ ಅರಣ್ಯಶಾಸ್ತ್ರ ಪದವೀಧರರ ಸಾಮರ್ಥ್ಯ ಮತ್ತು ಅಗತ್ಯವನ್ನು ಅರಿತುಕೊಂಡ ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಮೂರರಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ವಲಯ ಅರಣ್ಯ ಅಧಿಕಾರಿ ಹುದ್ದೆಗೆ ಶೇಕಡ ಐವತ್ತರಷ್ಟು ಮೀಸಲಾತಿ ಒದಗಿಸಿತ್ತು. ಆನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ವಲಯ ಅರಣ್ಯಾಧಿಕಾರಿ ಹುದ್ದೆಗೆ ಈ ಮೀಸಲಾತಿಯನ್ನು ಶೇಕಡ ಎಪ್ಪತ್ತೈದಕ್ಕೆ ಹೆಚ್ಚಿಸಲಾಗಿತ್ತು. ಆದರೆ ಪ್ರಸ್ತುತ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವೀಧರರಿಗೆ ವಲಯ ಅರಣ್ಯಾಧಿಕಾರಿ ಹುದ್ದೆಯ ನೇರ ನೇಮಕಾತಿಯಲ್ಲಿ ಮೊದಲಿದ್ದ ಶೇಕಡ ಎಪ್ಪತ್ತೈದರ ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಕಡಿಮೆಗೊಳಿಸಿದೆ. ಸದರಿ ಅರಣ್ಯ ಪದವೀಧರ ವಿದ್ಯಾರ್ಥಿಗಳ ವೃತ್ತಿ ಜೀವನ ಮತ್ತು ಭವಿಷ್ಯದ ಹಿತದೃಷ್ಟಿಯಿಂದ ಇಲಾಖೆಯ ಸ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪ ವಲಯ ಅರಣ್ಯಾಧಿಕಾರಿ ಹುದ್ದೆಗಳಲ್ಲಿ ಬಿಎಸ್ಸಿ ಅರಣ್ಯಶಾಸ್ತ್ರವನ್ನು ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಿ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವೀಧರರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿ ಸಲ್ಲಿಸಿದರು.
ಮಾಡ್ತಿರೋ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಎರಡು ಸಾವಿರದ ಮೂರರಲ್ಲಿ ಬ ಕರ್ನಾಟಕ ಸರ್ಕಾರ ಐವತ್ತು percent reservation R F O, A C F ಮತ್ತು ಡಿ ವೈ ಆರ್ ಎಫ್ ಪೋಸ್ಟ್ಗಳಿಗೆ ತಂದಿತ್ತು. ತದನಂತರ ಎರಡು ಸಾವಿರದ ಹದಿಮೂರ ಹನ್ನೆರಡರಲ್ಲಿ ಮತ್ತೆ ಅದನ್ನು ಎಪ್ಪತ್ತು ಆರ್ ಎಫ್ ಒ ಪೋಸ್ಟ್ನ ಎಪ್ಪತ್ತೈದು ಪರ್ ಶೇಕಡ ಎಪ್ಪತ್ತೈದು ಪರ್ಸೆಂಟ್ಗೆ ತಂದಿದ್ರು. ತದನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಆರ್ ಎಫ್ ಒ ಇರ್ತಕ್ಕಂಥ ರಿಸರ್ವೇಷನ್ನ ಐವತ್ತಕ್ಕೆ ತಂದಿದೆ. ಇದಾದ ನಂತರ ನಮ್ಮ ನಾವು ಮತ್ತು ನಮ್ಮ ಸೀನಿಯರ್ಸ್ ಎಲ್ಲರೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಹೋರಾಟ ಅಂತಂದ ಮಾಡಿರ್ತೀವಿ. ಇಲ್ಲೇ ಇಲ್ಲೂ ಬಂದು ಮಾಡಿರ್ತೀವಿ, ಬೆಂಗಳೂರಲ್ಲೂ ಮಾಡಿರ್ತೀವಿ. ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ನಾನೊಂದು ಕಮಿಟಿ ರಚನೆ ಮಾಡಿಬಿಟ್ಟು ನಿಮ್ಮ ಒಂದು ಪರಿಹಾರಕ್ಕೆ, ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಆದಾಗ್ಯೂ ಈಗ ಅರಣ್ಯ ಒಂದು ಈಶ್ವರ್ ಖಂಡ್ರೆಯಿಂದಾಗಲಿಯೋ, ಸರ್ಕಾರದಿಂದಾಗಲಿಯೋ ಅಥವಾ ಸಮಿತಿ ರಚಿಸಿದಂಥ ಸಮಿತಿಯಿಂದಾಗಲಿಯೋ ಯಾವುದೇ ತರಹದ ಒಂದು ನಮಗೆ ಮಾಹಿತಿ ಅಥವಾ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿರೋದಿಲ್ಲ. ಆದ್ದರಿಂದ ನಾವು ಇವತ್ತು ಈ ದಿನ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೇವೆ.
ಇರೋದು ಯಾಕೆ ಅಂದರೆ A C F, D R F ಮತ್ತು ಆರ್ ಎಫ್ ಹುದ್ದೆಗಳಿಗೆ ನೇರ ನೇಮಕಾತಿಯಲ್ಲಿ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕೆಂದು. ಈ ಹಿಂದೆನೂ ನಾವು ಸ್ಟ್ರೈಕ್ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲೂ ಕೂಡ. ಅವಾಗ ಅರಣ್ಯ ಶಾಸ್ ಅರಣ್ಯ ಮಂತ್ರಿಗಳು ಏನಂತ ಹೇಳಿದರು, ನಮಗೆ ಈ ವಿಷಯದ ಬಗ್ಗೆ ನಾನು ಪರಿಹರಿಸ್ತೀನಿ ಅಂತ ಹೇಳಿದರು. ಬಟ್ ಇವತ್ತಿನವರೆಗೂ ಅದು ಕಾರ್ಯರೂಪದಲ್ಲಿ ಬಂದಿಲ್ಲ. ಬೇರೆ ಫಾರ್ಮ್ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ನೋಡೋದಾದರೆ ಅವ್ರಿಗೆಲ್ಲ ಅವ್ರದ್ದೇ ಡಿಪಾರ್ಟ್ಮೆಂಟಲ್ಲಿ ಸೋಲ್ ಎಲಿಜಿಬಿಲಿಟಿ ಇದೆ. ಅವರೇ ಅವ್ರು ಕಲ್ತಂಥ ವಿದ್ಯೆಯನ್ನು ಅವರಿಗೆ ಉಪಯೋಗಿಸಲು ಒಂದು ಅವಕಾಶ ಇದೆ. ಬಟ್ ಫಾರೆಸ್ಟ್ರಿಯಲ್ಲಿ ಯಾಕೆ ಈ ಥರ ಆಗ್ತಾಯಿದೆ? ಯಾಕೆ ನಮಗೆ ನಾವು ನಮ್ಮ ನ್ಯಾಯ ದೊರಕಿಸ್ತಿಲ್ಲ? ಪ್ಲೀಸ್, ಈ ಮೂಲಕ ನಾನು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀನಿ ಅಂತಂದರೆ, A C F, D R F ಮತ್ತು ಆರ್ ಎಫ್ ಹುದ್ದೆಗಳಿಗೆ ನೇರ ನೇಮಕಾತಿಯಲ್ಲಿ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಿಕೊಡಿ. ಇದು ಎಲ್ಲ ವಿದ್ಯಾರ್ಥಿಗಳ ಕೂಗಾಗಿದೆ ಅರಣ್ಯಶಾಸ್ತ್ರದ. ಪ್ಲೀಸ್, ದಯವಿಟ್ಟು.